ಕೂಡ ಪತ್ರಿಕಾ ದಿನಾಚರಣೆಯ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಹದಗೆಟ್ಟು ಹೋಗಿದೆ. ಕರ್ನಾಟಕದ ಜನ ಈ ರಾಜ್ಯದ ಭ್ರಷ್ಟಾಚಾರದಿಂದ ಬೇಸತ್ತು ಹೋಗಿದ್ದಾರೆ. ಭ್ರಷ್ಟಾಚಾರ ಯಾವ ಮಟ್ಟಕ್ಕೆ ಜನರಿಗೆ ಶಾಪವಾಗಿ ಕಾಡಿದೆ ಅಂದರೆ, ನಾಡ ಕಚೇರಿಗಳಲ್ಲಿ, ತಹಸೀಲ್ದಾರ್ ಕಚೇರಿಗಳಲ್ಲಿ ಒಂದು ಸಣ್ಣ ಜನ್ಮ ಪ್ರಮಾಣ ಪತ್ರವನ್ನ, ಮರಣ ಪ್ರಮಾಣ ಪತ್ರವನ್ನ ಪಡೆದುಕೊಳ್ಬೇಕು ಅಂದ್ರೆ ಲಂಚ ಕೊಡುವಂತಹ ಮಟ್ಟಕ್ಕೆ ಈ ರಾಜ್ಯದ ಜನ ನಲುಗಿ ಹೋಗಿದ್ದಾರೆ. ಕರ್ನಾಟಕ ಸರ್ಕಾರ ಬಡವರಿಗೆ ನೆರವಾಗುವಂತಹ BPL ಕಾರ್ಡುಗಳನ್ನ ರದ್ದು ಮಾಡ್ತಾ ಇದೆ. ಹೊಸ BPL ಕಾರ್ಡ್ಗಳನ್ನ ಕೊಡ್ತಾ ಇಲ್ಲ. ಈ ರಾಜ್ಯ ಸರ್ಕಾರ ಬಡವರ ಬದುಕಿನ ಮೇಲೆ ಯಾವ ರೀತಿ ಶಾಪದ ಗೆರೆ ಎಳೆದಿದೆ ಅನ್ನೋದಕ್ಕೆ ಇದು ಉದಾಹರಣೆ. ಸೊ ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹವನ್ನ ಮಾಡ್ತೇನೆ, ಯಾರೆಲ್ಲ BPL ಕಾರ್ಡಿಗಾಗಿ ಅರ್ಜಿಯನ್ನ ಹಾಕಿದ್ದಾರೆ ಅರ್ಹರಿಗೆ BPL ಕಾರ್ಡನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಆಗ್ರಹವನ್ನ ಮಾಡ್ತಾರೆ. ಸರ್ಕಾರಿ ಉಚಿತ ಆರೋಗ್ಯ ಸೇವೆಯನ್ನ ಪಡ್ಕೊಳ್ಳಿಕ್ಕೆ BPL ಕಾರ್ಡ್ನ ಅವಶ್ಯಕತೆ ತುಂಬಾ ಇದೆ. ಎಷ್ಟೋ ಜನ BPL card ಇಲ್ಲ ಅನ್ನೋ ಕಾರಣಕ್ಕಾಗಿ ಆರೋಗ್ಯ ಸೇವೆಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಮರಣವನ್ನ ಹೊಂದ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರ ಜನಸಾಮಾನ್ಯರ ಬದುಕಿನ ಜೀವನ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಗರಣದಲ್ಲಿ ಮುಳುಗಿ ಆರೋಪಿತರಾಗಿ ಇವತ್ತು ಭಂಡತನದಿಂದ ಮಾತನಾಡ್ತಾ ಇದ್ದಾರೆ. ನಾನು ಪ್ರಾಮಾಣಿಕ, ನಾನು ಪ್ರಾಮಾಣಿಕ ಅಂತ ಹೇಳಿ. ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಇವರಿಗೆ ನಂಬಿಕೆ ಇದ್ದಿದ್ರೆ ಕೂಡಲೇ ರಾಜೀನಾಮೆಯನ್ನ ಕೊಡಬೇಕಾಗಿತ್ತು. ಅವತ್ತು ಒಬ್ಬ ಕಾಂಟ್ರಾಕ್ಟರ್ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದ ತಕ್ಷಣ ಕೆಂಪಣ್ಣ ಅವರ ಹೇಳಿಕೆಯನ್ನ ದೊಡ್ಡ ಪ್ರಮಾಣದಲ್ಲಿ Congress ಅದನ್ನ ಹಬ್ಬಿಸುವಂತಹ ಕೆಲಸವನ್ನ ಮಾಡ್ತು. ಇವತ್ತು ಎಲ್ಲ ಮದ್ಯದ ಅಂಗಡಿಗಳ ಮಾಲೀಕರು ಈ ರಾಜ್ಯ ಸರ್ಕಾರಕ್ಕೆ ಪ್ರತಿ ತಿಂಗಳು ಹಫ್ತಾ ಕೊಡೋದಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ, ಹಾಗಾಗಿ ನಾವು ರಾಜ್ಯಾದ್ಯಂತ ಬಂದ್ಗೆ ಕರೆ ಕೊಟ್ಟು ಹೋರಾಟವನ್ನ ಮಾಡ್ತೀವಿ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ. Siddaramaiah ನವರು ಇದಕ್ಕೆ ಏನು ಉತ್ತರವನ್ನ ಕೊಡ್ತಾರೆ? ಅವತ್ತು ಕೆಂಪಣ್ಣ ಹೇಳಿದ್ದು ನಿಮಗೆ ಸತ್ಯ ಆಗಿದ್ರೆ ಇವತ್ತು ಮದ್ಯದ ಅಂಗಡಿಯ ಮಾಲೀಕರ ಅಸೋಸಿಯೇಷನ್ನವರು ನಿಮ್ಮ ಸರ್ಕಾರದ ಮೇಲೆ ನೇರವಾಗಿ ಸಚಿವರ ಹೆಸರನ್ನ ಹೇಳಿ, ಅಬಕಾರಿ ಸಚಿವರ ಹೆಸರನ್ನ ಹೇಳಿ ಹಫ್ತಾ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ ಮೇಲೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ನಿಂತಿದೆ? ಮಾನ್ಯ ಪ್ರಧಾನಮಂತ್ರಿಗಳು ಈ ಅಂಶವನ್ನ ಆಧಾರವಾಗಿ ಇಟ್ಟುಕೊಂಡೇ ಚುನಾವಣೆಗಾಗಿ ಮದ್ಯದ ಅಂಗಡಿಯ ಮಾಲೀಕರಿಂದ 700 ಕೋಟಿ ರೂಪಾಯಿಗಳನ್ನ ವಸೂಲಿ ಮಾಡಿದ್ದಾರೆ, ಅದನ್ನ ಮಹಾರಾಷ್ಟ್ರ ಚುನಾವಣೆಗೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಸ್ವಾತಂತ್ರ್ಯದ ಇತಿಹಾಸದಲ್ಲಿನೇ ಸರ್ಕಾರದ ಖಜಾನೆಯಿಂದ ಹಣವನ್ನ ಲೂಟಿ ಮಾಡಿ ಚುನಾವಣೆ ಮಾಡಿದ ಉದಾಹರಣೆ ಎಲ್ಲೂ ಇಲ್ಲ. ST ನಿಗಮದ ಹಣವನ್ನ ಈ ಮಟ್ಟಕ್ಕೆ ದುರುಪಯೋಗ ಮಾಡಿಕೊಂಡ್ರೆ ರೈತರ ಬದುಕು ಬಹಳಷ್ಟು ಕಷ್ಟದಾಯಕ ಆಗಿದೆ. BJP ಸರ್ಕಾರದಲ್ಲಿ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ 25,000 ರೂಪಾಯಿ ಸರ್ಕಾರಕ್ಕೆ ರಸೀದಿಯನ್ನ ತುಂಬಿದರೆ ಉಳಿದ ಎಲ್ಲ ಹಣವನ್ನ ರಾಜ್ಯ ಸರ್ಕಾರ ಭರಿಸಿ ಟ್ರಾನ್ಸ್ಫಾರ್ಮರ್ನ ಕೂಡಿಸ್ತಿತ್ತು. ಆ ಯೋಜನೆಯನ್ನ ಈ ಸರ್ಕಾರ ಕೈಬಿಟ್ಟಿದ್ರ ಫಲವಾಗಿ ರೈತ ಒಂದು ಟ್ರಾನ್ಸ್ಫಾರ್ಮರ್ನ ಕೂಡಿಸ್ಕೊಳ್ಳಿಕ್ಕೆ ಕನಿಷ್ಠ 3 ಲಕ್ಷ ರೂಪಾಯಿ ಖರ್ಚು ಮಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಸಾರಿಗೆ ಇಲಾಖೆಗೆ ಆಸ್ ಆನ್ ಟುಡೇ ಈ ಸರ್ಕಾರ ಕೊಡಬೇಕಾಗಿರುವ ಬಾಕಿ 7,000 ಕೋಟಿ ಇದೆ. ಮೊನ್ನೆ ಶಾಲಿನಿ ರಜನೀಶ್ ಅವರು, ಚೀಫ್ ಸೆಕ್ರೆಟರಿ ಅವರು ರಿವ್ಯೂ ಮೀಟಿಂಗ್ ಅನ್ನ ಮಾಡಿ ಸಾರಿಗೆ ನಿಗಮಗಳು ಸ್ವಂತ ಆರ್ಥಿಕ ಸಂಪನ್ಮೂಲವನ್ನ ಕ್ರೋಢೀಕರಣ ಮಾಡಿಕೊಳ್ಬೇಕು, ಅದಕ್ಕಾಗಿ ನಿಗಮಗಳಲ್ಲಿ ಇರುವಂತಹ ಆಸ್ತಿಯನ್ನ ನೀವು ಮಾರಾಟ ಮಾಡಿಕೊಳ್ಳಬಹುದು ಅನ್ನುವಂತಹ ಆದೇಶವನ್ನ ಮಾಡಿದ್ದಾರೆ.
ಈ ಸರ್ಕಾರ ಯಾವ ದುಸ್ಥಿತಿಗೆ ಈ ರಾಜ್ಯವನ್ನ ತಳ್ತಾ ಇದೆ. ಹಾಗಾಗಿ ರಾಜ್ಯದಲ್ಲಿ ಭ್ರಷ್ಟಾಚಾರ, ಬೆಲೆ ಏರಿಕೆ ಮತ್ತು ಹಗರಣಗಳು ಹೆಚ್ಚಾಗಿದ್ದಾವೆ. ವಕ್ಫ್ ಲ್ಯಾಂಡ್ ಜೆಹಾದ್ ಅದು ಎಗ್ಗಿಲ್ಲದೆ ಮುಂದುವರಿತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆಯನ್ನ ಕೊಡ್ತಾ ಇದ್ರೂ ಕೂಡ ಚಿಂತಾಮಣಿಯಲ್ಲಿ ಇವತ್ತು ಒಬ್ಬ ರೈತನ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಳ್ಳಿಕ್ಕೆ ವಕ್ಫ್ನವರು ನುಗ್ಗಿರುವಂತಹ ಪ್ರಕರಣ ಬೆಳಕಿಗೆ ಬಂದಿದೆ. ಇದನ್ನೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ವಕ್ಫ್ ಲ್ಯಾಂಡ್ ಜೆಹಾದ್ ಏನು ಮಾಡ್ತಾ ಇದೆ ಈ ಸರ್ಕಾರ, ಅದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ. ಇದನ್ನ ಅತ್ಯಂತ ಪ್ರಬಲವಾಗಿ ವಿರೋಧಿಸಬೇಕು, ರೈತರ ಜೊತೆಗೆ ನಾವು ನಿಲ್ಲಬೇಕು ಅನ್ನುವಂತಹ ಉದ್ದೇಶದಿಂದ ಈಗಾಗಲೇ ರಾಜ್ಯಾಧ್ಯಕ್ಷರು 3 ತಂಡಗಳನ್ನು ಮಾಡಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಕಾನೂನು ನೆರವು ತಂಡವನ್ನ ರಚನೆ ಮಾಡಿದ್ದಾರೆ. ನಾಳೆ 21 ಹಾಗೂ 22ನೇ ತಾರೀಕಿನಂದು ಇಡೀ ರಾಜ್ಯಾದ್ಯಂತ ಏನು ವಕ್ಫ್ನಿಂದ ಆತಂಕಕ್ಕೆ ಒಳಗಾಗಿದ್ದಾರೆ ಆ ಎಲ್ಲ ರೈತರನ್ನ, ವಿವಿಧ ಸಂಘಟನೆಗಳನ್ನ, ಉದ್ದಿಮೆದಾರರನ್ನ, ಭೂ ಹಿಡುವಳಿದಾರರನ್ನ, ಮಠಾಧೀಶರನ್ನ ಕರೆದುಕೊಂಡು ಪಕ್ಷಾತೀತವಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ BJP 20 ಮತ್ತು 21 ಮತ್ತು 22ನೇ ತಾರೀಕು ಹೋರಾಟವನ್ನು ಕೈಗೊಳ್ತಾ ಇದೆ.
ಸರ್, ಈಗ BJP.